ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಹನ್ನೆರಡು. ಕರ್ನಾಟಕ ಸೇನಾಪಡೆ ವತಿಯಿಂದ ಕರ್ನಾಟಕ ಏಕೀಕರಣ ಮಹೋತ್ಸವದ ಅಂಗವಾಗಿ ಮೈಸೂರಿನ ರೋಟರಿ ಸಭಾಂಗಣದಲ್ಲಿ ಕೆಂಗಲ್ ಹನುಮಂತಯ್ಯ, ನಿಜಲಿಂಗಪ್ಪ ಕುವೆಂಪುರವರ ಸ್ಮರಣೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದವರಿಗೆ ಕರ್ನಾಟಕ ಸುವರ್ಣ ಸಂಭ್ರಮ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕೆವಿಸಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಖ್ಯಾತ ಮೂಳೆ ತಜ್ಞ ಡಾಕ್ಟರ್ ನಂದೀಶ್ ಕೆಸಿ, ಕೃಷ್ಣರಾಜೇಂದ್ರ ಸಹಕಾರ ಬ್ಯಾಂಕಿನ ಅಧ್ಯಕ್ಷ ಡಿ ಬಸಪ್ಪ, ಕರ್ನಾಟಕ ಚಲನಚಿತ್ರ ನಿರ್ಮಾಪಕ ಹಾಗೂ ಕೆಪಿಸಿಸಿ ಕಾರ್ಯದರ್ಶಿ ವರುಣಾ ಮಹೇಶ್, ಕರ್ನಾಟಕ ತೆಂಗಿನ ನಾರಿನ ಅಭಿವೃದ್ಧಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಬಿಎಚ್ ಗೋವಿಂದಗೌಡ, mysuru ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಅಧ್ಯಕ್ಷ ಕೆಬಿ ಲಿಂಗರಾಜು, ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷ ಅಲತ್ತೂರು ಜಯರಾಮ್, mysuru ಚಾಮರಾಜನಗರ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಎ ಕುಮಾರ್, ಉಮ್ಮತ್ತೂರು ವೀರಗಾಸೆ ಕಲಾವಿದ ಎಂ ಜಯಕುಮಾರ್ ಅವರಿಗೆ ಕರ್ನಾಟಕ ಸುವರ್ಣ ಸಂಭ್ರಮ ಸೇವಾ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಮಹಾರಾಣಿ ಮಹಿಳಾ ವಿಜ್ಞಾನ ಕಾಲೇಜಿನ ಸುಮಾರು ಐವತ್ತು ವಿದ್ಯಾರ್ಥಿನಿಯರಿಗೆ ಕೆಪಿಸಿಸಿ ಸದಸ್ಯ ಆರ್ ಜೇಸುದಾಸ್ ಪ್ರತಿಭಾ ಪುರಸ್ಕಾರ ನೀಡಿದರು. ಕಾರ್ಯಕ್ರಮದಲ್ಲಿ mysuru ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪ ನಿರ್ದೇಶಕರಾದ ಎಸ್ ಟಿ ಜವರೇಗೌಡ, ಕರ್ನಾಟಕ ಸೇನಾಪಡೆ ಜಿಲ್ಲಾಧ್ಯಕ್ಷ ತೇಜೇಶ್ ಲೋಕೇಶ್ ಗೌಡ, ಹಿರಿಯ ಸಂಸ್ಕೃತಿ ಪೋಷಕ ಡಾಕ್ಟರ್ ರಘುರಾಮ್ ಕೆ ವಾಜಪೇಯಿ, mysuru ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಡ್ಡಿಕೆರೆ ಗೋಪಾಲ್, ಕರ್ನಾಟಕ ಸೇನಾಪಡೆಯ ರಾಜ್ಯಾಧ್ಯಕ್ಷ ಚಾರಂ ಶ್ರೀನಿವಾಸಗೌಡ, ಪ್ರಭುಶಂಕರ್, ಪ್ರೊಫೆಸರ್ ರಮೇಶ್ ಬಾಬು, ಕೃಷ್ಣಪ್ಪ, ನಾಗರಾಜು, ಶಿವಲಿಂಗಯ್ಯ, ಸಿಂಧುವಳ್ಳಿ ಶಿವಕುಮಾರ್, ವರಕೋಡು ಕೃಷ್ಣೇಗೌಡ, ಬೋಗಾದಿ ಸಿದ್ದೇಗೌಡ, ನೇಹಾ ಹನುಮಂತಯ್ಯ, ಭಾಗ್ಯಮ್ಮ, ಪ್ರಭಾಕರ್, ಲಕ್ಷ್ಮಿ ಮುಂತಾದವರು ಉಪಸ್ಥಿತರಿದ್ದರು.
ಕಾರ್ಯಕ್ರಮ. ಮೊದಲನೇದಾಗಿ ನಮ್ಮ ಶ್ರೀ ಕೆಂಗಲ್ ಹನುಮಂತಯ್ಯ ಅವರು, ಶ್ರೀ ನಿಜಲಿಂಗಪ್ಪ ಮತ್ತು ನಮ್ಮ ಕುವೆಂಪುರವರ ಕುವೆಂಪುರವರಿಗೆ ಅವರ ಪಾದಾರವಿಂದಗಳಿಗೆ ನಮಸ್ಕರಿಸ್ತೇನೆ. ಮೊದಲನೆಯಿಂದ ಯಾಕೆ ನೆನಪು ಮಾಡ್ಕೋಬೇಕು ನಾವು ಅಂತ ಮಹನೀಯರನ್ನ.
ವರೆಗೆ ಖೇನಿಂಗ್ ಅಂತ ಒಬ್ಬ ಇರ್ತಾನೆ, ಗವರ್ನರ್ ಜನರಲ್ ಆಫ್ ಇಂಡಿಯಾ. ಇಲ್ಲಿ ಸಮತೋಲನ ಇರಲ್ಲ, ಬರ ಬಂದಿರುತ್ತೆ, mysuru ಭಾಗಕ್ಕೆ ತುಂಬಾ ತೊಂದರೆ ಆಗ್ಬಿಟ್ಟಿರ್ತದೆ. ಆ ಹೊತ್ತಿನಲ್ಲಿ ಎಂಬತ್ತೈದು ವರ್ಷ Lord Cubbon chief commissioner of Karnataka ಆಗಿರ್ತಾರೆ, ಮುಖ್ಯ ಆಯುಕ್ತರು. ಮತ್ತು ತಮಿಳುನಾಡು ಸೇರಿಸಿ ಏನ್ ಬರೆದು ಬಿಡ್ತಾರೆ, ಆರ್ಡರ್ ಆಗೋಯ್ತದೆ. ಯಾವ್ದಕ್ಕೆ? ನಮ್ಮ mysuru ಸಂಸ್ಥಾನ. ಆ ಕಬ್ಬನ್ ಮಹಾತ್ಮನಿಗೆ ಎರಡು ಕೈ ಎತ್ತಿ ಮುಗಿಬೇಕು ಸರ್. ಕಬ್ಬನ್ಗೆ ಬಹಳ ಬೆಲೆ ಇರುತ್ತೆ ಬ್ರಿಟಿಷ್ ಆಡಳಿತದಲ್ಲಿ. ವಾಪಸ್ ಲೆಟರ್ ಬರೀತಾರೆ, ರಾಜೀನಾಮೆ ಕೊಡ್ತಾರೆ ಅಪ್ಲೋಸ್ಗೆ. ನೀವು ಈ ನಿರ್ಧಾರ ವಾಪಸ್ ತಗೊಳ್ಳದೆ ಹೋಗಿದ್ರೆ ಗವರ್ನರ್ ಜನರಲ್ಗೆ ನಾನು ಈ ಹುದ್ದೆ ರಾಜೀ ರಾಜೀನಾಮೆ ಕೊಟ್ಟು ಬಿಡ್ತಾರೆ. ಆಗ ಆರ್ಡರ್ ವಾಪಸ್ ಆಗಿ ಹತ್ತನೇ ಚಾಮರಾಜೇಂದ್ರ ಒಡೆಯರ್ಗೆ ಈ ರಾಜ್ಯ ಹಸ್ತಾಂತರ ಆಗುತ್ತೆ.
ಮಾಡಿರ್ತಕ್ಕಂಥ ಹಿರಿಯರು ರಘು ಅವರು, ನಾವೆಲ್ಲ ಜೆ ಎಸ್ ಎಸ್ ಕಾಲೇಜು ನಾನು ಓದ್ತಾ ಇದ್ದಿದ್ದು. ಅವಾಗ ರಘು ಅವರು ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಅವ್ರು ಹೆಂಗಿತ್ತು ಅಂದ್ರೆ ಅಷ್ಟು ಸ್ಟ್ರಾಂಗು. ಇವತ್ತು ಆ ಸಂಘಟನೆ ಇಲ್ಲ, ಆ ಸ್ಟ್ರೈಕು ಇಲ್ಲ, ಆ ವಿಚಾರಗಳು ಇಲ್ಲ. ಇವತ್ತಿನ ಒಂದು ಆ, ಯುಗದಲ್ಲಿ ಅಷ್ಟು ಸ್ಫೋಟಿವಾಗಿ ಮಾಡ್ತಕ್ಕಂಥ ಒಂದು ಅವರದೇ ಆದ ಹೋರಾಟ, ಕೆಲವು ಕಾರ್ಯಕ್ರಮಗಳು ನೋಡಿದಾಗ ನಮ್ಗೆ ಅವೆಲ್ಲ ಸ್ಫೂರ್ತಿ. ಅದ ಹಾಗೆ ಅದೇ ರೀತಿ ರಘುರಾಮ್ರವರು ಇವತ್ತು ಈ ವಯಸ್ಸಿನಲ್ಲಿ ಅವರು ಪ್ರತಿ ಒಂದಲ್ಲ ಒಂದು ಕಾರ್ಯಕ್ರಮಕ್ಕೆ ಒಂದು ಯಾರೇ ಕರೀಲಿ, ಯಾರೇ ಕಾರ್ಯಕ್ರಮ ಇರಲಿ, ಎಲ್ಲಕ್ಕೂ ಭಾಗಿಯಾಗಿ ಎಲ್ಲಕ್ಕೂ ಯುವಕರಿಗೆ ಪ್ರೋತ್ಸಾಹ ನೀಡುತ್ತಾ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಮಡಿಗೆರೆ ಗೋಪಾಲ್ ಸರ್ ಕೂಡ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಮತ್ತು ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ದೇಶದಿಂದ ಭಾಷೆಯಿಂದ ಗುರುತಿಸಿ ರಾಜ್ಯಗಳನ್ನ ಮಾಡಬೇಕು ಅಂತ ಹೇಳಿ ಫೆಡರಲ್ ಸಿಸ್ಟಮ್ ಏನು ವಿದೇಶಗಳಲ್ಲಿತ್ತು ಅದನ್ನ ಮಾಡಿದಂಥದ್ದು ಬಹಳ ಧೀಮಂತವಾಗಿ. ಅದಕ್ಕೆ ಅನೇಕ ಅದನ್ನು ಎದುರಿಸಬೇಕಾಯಿತು. ಆದ್ರೂ ಸರ್ದಾರ್ ಪಟೇಲ್ ರವರು ಭಾಷಾವಾರು ಪ್ರಾಂತ್ಯ ರಚನೆ ಮಾಡಿದಂಥದ್ದು. ಹೀಗೆ ಅನೇಕ ರಾಜ್ಯಗಳು ಬಂದಾಗ ನಮ್ದು KANNADA ಭಾಷೆಯಿಂದಾಗಿ KANNADA ರಾಜ್ಯ mysuru ಸಂಸ್ಥಾನ ಅಂತ ಅನ್ನಿಸ್ಕೊಂಡಿತ್ತು ಆವತ್ತಿಗೆ. ಆದ್ರೆ ದುರಂತ ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ರಘು ಅವರು ಹೇಳಿದಾಗೆ ಒಂದ್ ಕಡೆ ಮಟಾಸು ಪ್ರಾಂತ್ಯ, ಇನ್ನೊಂದ್ ಕಡೆ ಬಾಂಬೆ ಪ್ರಾಂತ್ಯ, ಇನ್ನೊಂದ್ ಕಡೆ ಕೇರಳ ಪ್ರಾಂತ್ಯ, ಹೀಗೆ ಅಲ್ಲಿ KANNADA ಮಾತಾಡೋದಿದ್ರು ಆದ್ರೆ ಕೇರಳಕ್ಕೆ ಸೇರುವಂಥದ್ದು, ಅಲ್ಲಿ ಬೇಕಾದಷ್ಟು KANNADA ಇದ್ರು ಮಾತಾಡಿದ್ರು ಬಾಂಬೆ ಪ್ರಾಂತ್ಯಕ್ಕೆ ಸೇರುವಂಥದ್ದು, ಇಲ್ಲಿ ಆ ಕೆಲವು ಕಡೆ ತಮಿಳು, ಅಲ್ಲಿ KANNADA ಮಾತಾಡೋದಿದ್ರು ತಮಿಳುನಾಡಿಗೆ ಸೇರುವಂಥದ್ದು, ಇಂತಹ ಪರಿಸ್ಥಿತಿ ಇದ್ದಂಥದ್ದು. ಇಂತಹ ಸಂದರ್ಭದಲ್ಲಿ ನಾವು ಸಮಗ್ರವಾಗಿ ಏನು ಏಕೀಕರಣ ಮಾಡಬೇಕು KANNADA ಪ್ರದೇಶನ ಅಂತ ಹೇಳಿ ಆವತ್ತಿನ ಒಂದು ಕಲ್ಪನೆ ನಲ್ಲಿ ಹೋರಾಡಿದಂಥವರು ಏನು ನಮ್ಮ ಕೆಂಗಲ್ ಹನುಮಂತಯ್ಯನವರು ಇರ್ಬೋದು, ನಿಜಲಿಂಗಪ್ಪನವರು ಇರ್ಬೋದು. ಇವತ್ತು ಅವರನ್ನ ನಾವು ಸ್ಮರಿಸ್ಕೊಳ್ತಾ ಇದ್ದೀವಿ.
ತೇಜಸ್ ಗೌಡ ಅವರು ಇದುವರೆಗೂ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದೊಂದು ಅರ್ಥಪೂರ್ಣವಾಗೇ ಮಾಡ್ಕೊಂಡ್ ಬರ್ತಾರೆ. ಅದು ಒಂದಲ್ಲ ಒಂದು ಸಂದೇಶ ಇರುತ್ತೆ ಅದರಲ್ಲಿ. ಆ ಸಂದೇಶನ ತಿಳಿಸೋದಕ್ಕೆ ಒಂದು ವೇದಿಕೆನ ಸಿದ್ಧ ಮಾಡ್ತಾರೆ. ಆ ವೇದಿಕೆಯಲ್ಲಿ ಬಂದಂತವರು ಈಗ ನಾವು ನೋಡಿದಾಗೆ ಕೌಟಿಲ್ಯ ರಘು ಅವರು ಅನೇಕ ವಿಶೇಷವಾದ ಒಂದು ಸಂದರ್ಭಗಳನ್ನ ನಮ್ಗೆ ನೆನೆಸಿ ಒಂದು ಮಾತುಗಳನ್ನು ಆಡಿದಂಥದ್ದು ಸ್ಫೂರ್ತಿ ತರುವಂಥದ್ದು.
ಕರೆಸ್ಕೊಂಡು ಸರ್ಕಾರಕ್ಕೆ ಒಂದು ಪ್ರಶ್ನೆಯನ್ನು ಕೇಳಿದ್ರು. ಸಚಿವ ಸಂಪುಟದಲ್ಲಿ ಹೋಗಿ, ತಮಾಷೆ ಅಲ್ಲ ಇದು, ಈ ವರದಿಗಳೆಲ್ಲ ಏನಾದವು ಅಂತ. ಅವ್ರು ಹೇಳಿದ್ರು, ನೀವು ಇನ್ನೊಂದು ವರದಿ ಕೊಡಿ ಅಂತ ಹೇಳಿದ್ರು.
ಇದನ್ನೆಲ್ಲ ಸಮಗ್ರವಾಗಿ ಕ್ರೋಢೀಕರಿಸಿ ಇನ್ನೊಂದು ವರದಿ ಕೊಡಿ ಅಂತ ಹೇಳಿದ್ರು. ನಾವು ಒಂದು ಆರು ತಿಂಗಳ ಕಾಲ ಸಾಹಿತ್ಯ ಪರಿಷತ್ತು ಆ ಎಲ್ಲಾ ವರದಿಗಳನ್ನ ಅಮೂಲಾಗ್ರವಾಗಿ ಅಧ್ಯಯನವನ್ನು ಮಾಡಿ, ನಾವಲ್ಲ, ಅದಕ್ಕೊಂದು ಹತ್ತು ಜನ ನಿವೃತ್ತ ನ್ಯಾಯವಾದಿಗಳನ್ನ, ಹಿರಿಯ ಸಾಹಿತಿಗಳನ್ನ ಕರೆಸಿ ಅವರಿಗೆ ಊಟ ತಿಂಡಿ ಎಲ್ಲ ಕೊಟ್ಟು ಮೂರು ತಿಂಗಳ ಕಾಲ ಅದನ್ನ ಸ್ಟಡಿ ಮಾಡಿ ಮತ್ತೊಂದು ಕೊಟ್ವಿ. ಆ ಒಟ್ಟಿ ವರದಿ ನಮ್ಮ ಆಗಿನ ಮುಖ್ಯಮಂತ್ರಿ ಆಗಿದ್ರಲ್ಲ, ಕೊನೆಯ ಮುಖ್ಯಮಂತ್ರಿ ಯಾರು, ಬಿಜೆಪಿ ಬಸವರಾಜ ಬೊಮ್ಮಾಯಿ ಅವರು, ಬೊಮ್ಮಾಯಿ ಅವರಿಗೆ ಕೊಟ್ವಿ. ಅಂಗೀಕಾರ ಆಯ್ತು ವಿಧಾನಸೌಧದಲ್ಲಿ. ಅಂಗೀಕಾರ ಆಗಲಿಲ್ಲ, ಅದು ಅಲ್ಲಿ ಸ್ವೀಕಾರ ಆಯ್ತು, ಅದು ಸ್ವೀಕಾರ ಆಗಲಿಲ್ಲ, ಅದನ್ನು ಹಾಗೆ ತೆಗೆದುಕೊಂಡ್ರು. ನೀವು ಅದನ್ನ ಅಂಗೀಕಾರ ಮಾಡಿಲ್ವಲ್ಲ ಅಂತ ಇನ್ನೊಂದ್ಸಾರಿ ಕೇಳಿದಾಗ ಬೆಳಗಾವಿನಲ್ಲಿ ಕೊನೆಯ ಅಧಿವೇಶನ ಇದೆ, ಅಲ್ಲಿ ಅಂಗೀಕಾರ ಮಾಡ್ತೀವಿ ಅಂತ ಹೇಳಿದ್ರು. ಅಲ್ಲಿಗೆ ಹೋದ್ವಿ ನಾವು, ಏನ್ ಮಾಡ್ತಾರೆ ಅಂತ. ಅದನ್ನ ಅಂಗೀಕಾರ ಮಾಡಿದ್ರು. ಅಂಗೀಕಾರ ಆಗಿ ಮೂರು ವರ್ಷ ಆಗಿದೆ. ಸಮಗ್ರ KANNADA ಅನುಷ್ಠಾನ ಹೇಗಾಗ್ಬೇಕು ಅಂತ ತುಂಬಾ ಚೆನ್ನಾಗಿದೆ ಅದರಲ್ಲಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.